ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನೇ, ಸಕಲಕ್ಕೂ ಒಡೆಯನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಪ್ರತಿ ದಿನವೂ ಒಂದೊಂದು ವಾಕ್ಯಗಳ ಮುಖಾಂತರ ನಮ್ಮೊಟ್ಟಿಗೆ ಮಾತನಾಡುತ್ತಾ ನಮ್ಮನ್ನು ಎಚ್ಚರಿಸುತ್ತಾ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇವೆ. ಕರ್ತನೆ, ಈ ದಿನದ ವಾಕ್ಯ ಭಾಗದಲ್ಲಿಯೂ ನೀವು ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಭದ್ರಪಡಿಸಿ ಎಚ್ಚರಿಸಿ ನಿನ್ನ ಮಕ್ಕಳ ದಾರಿಯಲ್ಲಿ ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ನಿಕೊಲಾಯಿತರ ಕುರಿತು. ಯಾಕಂದರೆ ಕಳೆದ ದಿನಗಳಿಂದ ನಾವು ಪ್ರಕಟಣೆ ಗ್ರಂಥದ Ephesus ಸಭೆಯವರಿಗೆ ಬರೆದ ಪತ್ರದ ಕುರಿತು ಅಧ್ಯಯನ ಮಾಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರಿಯರೇ, ಯೇಸು ಸ್ವಾಮಿ Ephesus ಸಭೆಗೆ ಕೆಲವು ಮೆಚ್ಚುಗೆಯನ್ನು ಮತ್ತು ಒಂದು ವಿಷಯವಾಗಿ ತಪ್ಪು ಹೊರಿಸುವುದನ್ನು ಈಗಾಗಲೇ ನಾವು ಓದಿ ಕೇಳಿ ತಿಳಿದುಕೊಂಡಿದ್ದೇವೆ. ಆದರೆ ಈಗ ಅದೇ ಸಭೆಯಲ್ಲಿ, ಅದೇ ಸಭೆಗೆ ಅಥವಾ ಅದೇ ಸಭೆಯಲ್ಲಿ ಇದ್ದ ಒಂದು ಒಳ್ಳೆಯ ವಿಷಯದ ಬಗ್ಗೆ ಯೇಸು ಸ್ವಾಮಿ ತಿಳಿಸ್ತಾ ಇದ್ದಾರೆ. ಅದೇನಂದ್ರೆ, ಪ್ರಕಟಣೆಗಳ ಗ್ರಂಥ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆದರೆ ನಿನ್ನಲ್ಲಿ ಒಳ್ಳೆಯದು ಒಂದುಂಟು, ಅದೇನೆಂದರೆ ನಾನು ದ್ವೇಷಿಸುವ ನಿಕೊಲಾಯಿತರ ಕೃತ್ಯಗಳನ್ನು ನೀನು ಸಹ ದ್ವೇಷಿಸುತ್ತೀ. ನಾನು ದ್ವೇಷಿಸುವ ನಿಕೊಲಾಯಿತರ ಕೃತ್ಯಗಳನ್ನು ನೀನು ಸಹ ದ್ವೇಷಿಸುತ್ತೀ. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ದೇವರ ಪರದೈಸಿನಲ್ಲಿರುವ ಜೀವದಾಯಕ ವೃಕ್ಷದ ಹಣ್ಣನ್ನು ತಿನ್ನುವುದಕ್ಕೆ ಕೊಡುವೆನು. ಕರ್ತನಲ್ಲಿ ಪ್ರಿಯರೇ, ಆ ಸಭೆಯಲ್ಲಿ ಅಂದ್ರೆ Ephesus ಸಭೆಯಲ್ಲಿ ಇದ್ದಂತಹ ಒಂದು ಒಳ್ಳೆಯ ವಿಷಯವಾಗಿ ಯೇಸುಸ್ವಾಮಿ ಮಾತಾಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ ನಿಕೊಲಾಯಿತರ ಕೃತ್ಯಗಳನ್ನು, ಅಂದ್ರೆ ದೇವರು ಸಹಿತ ಆ ನಿಕೊಲಾಯಿತರ ಕೃತ್ಯಗಳನ್ನು ದ್ವೇಷಿಸ್ತಾ ಇದ್ರು ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ Ephesus ಸಭೆಯವರು ಸಹಿತ ಆ ನಿಕೊಲಾಯಿತರ ಕೃತ್ಯಗಳನ್ನು ದ್ವೇಷಿಸ್ತಾ ಇದ್ರು. ಇದು ದೇವರ ದೃಷ್ಟಿಯಲ್ಲಿ ಒಳ್ಳೆಯದು ಅಂತ ಎಣಿಸಲ್ಪಟ್ಟಿತು.
ಕರ್ತನಲ್ಲಿ ಪ್ರಿಯರೇ, ಹಾಗಾದರೆ ಈ ನಿಕೊಲಾಯಿತರು ಯಾರು, ಅವರ ಕೃತ್ಯಗಳೇನು ಅಂತ ನೋಡೋಣ. ಅಪೋಸ್ತಲರ ಕೃತ್ಯಗಳು ಆರನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅಪೋಸ್ತಲರ ಕೃತ್ಯಗಳು ಆರನೇ ಅಧ್ಯಾಯ, ಅದರ ತಲೆಬ ತಲೆಬರಹ ಈ ರೀತಿಯಾಗಿದೆ. ಸಭೆಯಲ್ಲಿ ಲೌಕಿಕ ಕಾರ್ಯಗಳನ್ನು ನಡೆಸುವುದಕ್ಕೆ ಅಪೋಸ್ತಲರು ಏಳು ಮಂದಿ ಸಹಾಯಕರನ್ನು ನೇಮಿಸಿದ್ದು. ಲೌಕಿಕ ಕಾರ್ಯಗಳನ್ನು ನಡೆಸುವುದಕ್ಕೆ ಅಪೋಸ್ತಲರು ಏಳು ಮಂದಿ ಸಹಾಯಕರನ್ನು ನೇಮಿಸಿದ್ದು. ಐದನೇ ವಚನ ನೋಡೋಣ. ಅವರು ಪವಿತ್ರಾತ್ಮ ಭರಿತನೂ ನಂಬಿಕೆಯಿಂದ ತುಂಬಿದವನೂ ಆದ ಸ್ಟೆಫನನನ್ನು, ಫಿಲಿಪ್ಪ, ಪ್ರೊಕೋರ, ನಿಕನೋರ, ತಿಮೋನ, ಪರ್ಗೆ ಪರ್ಮೇನ, ಯಹೂದ್ಯ ಮತಾವಲಂಬಿಯಾದ ಅಂತಿಯೋಕ್ಯದ ನಿಕೋಲಾಯ, ಯಹೂದ್ಯ ಮತಾವಲಂಬಿಯಾದ ಅಂತಿಯೋಕ್ಯದ ನಿಕೋಲಾಯ ಎಂಬುವವರನ್ನು ಆರಿಸಿಕೊಂಡು ಮುಂದೆ ನಿಲ್ಲಿಸಿದರು. ಇದನ್ನ ಆರಿಸಿದ್ದು ಸರ್ವ ಮಂಡಲಿಯವರು. ಸರ್ವ ಮಂಡಲಿಯವರು ಇವರನ್ನ ಆರಿಸ್ಕೊಳ್ತಾರೆ. ಯಾಕಂದ್ರೆ ಯೇಸುಸ್ವಾಮಿಯ ಶಿಷ್ಯರು ವಾಕ್ಯ ಹೇಳುವುದನ್ನ ಬಿಟ್ಟು ಇವರು ಉಪಚಾರ ಮಾಡುವುದರಲ್ಲಿಯೇ ಸಮಯ ಕಳೀತಾ ಇದ್ರು. ಅದು ದೇವರ ದೃಷ್ಟಿಯಲ್ಲಿ ಸರಿ ಕಾಣಲಿಲ್ಲ. ಕರ್ತನ ಶಿಷ್ಯರು ವಾಕ್ಯೋಪದೇಶ ಮಾಡುವುದೇ ಮುಖ್ಯ ಉದ್ದೇಶ ಆಗಿತ್ತು ಮತ್ತು ದೇವರ ಚಿತ್ತವಾಗಿತ್ತು. ಈಗ ಬರ್ಬರ್ತಾ ಬರ್ಬರ್ತಾ ಜನರು ಜಾಸ್ತಿ ಆಗ್ತಾ ಇದ್ದಂಗೆ ಅವರ ಸೇವೆ ಮಾಡುವುದರಲ್ಲಿ ಇವರು ತೊಡಗಿದ್ರಿಂದ ಕರ್ತನ ಸೇವೆ ಅಂದ್ರೆ ವಾಕ್ಯೋಪದೇಶ ಮಾಡುವುದಕ್ಕೆ ಅಡ್ಡಿ ಆಗ್ತಾ ಇದೆ ಅಂತ ತಿಳ್ಕೊಂಡ ಕಾರಣಕ್ಕಾಗಿ ವಾಕ್ಯ ಕೇಳುವಂತ ಬರೋದಕ್ಕೆ ವಾಕ್ಯ ಕೇಳೋದಕ್ಕೆ ಅಂತ ಬರೋ ಜನರನ್ನು ಉಪಚರಿಸುವುದಕ್ಕಾಗಿ ಅಲ್ಲಿ ಹಾಕಿದರೆ ಲೌಕಿಕ ಕಾರ್ಯಗಳನ್ನು ಮಾಡೋದಕ್ಕಾಗಿ ಈ ಏಳು ಜನರನ್ನ ಆರಿಸಿಕೊಳ್ಳಲಾಯಿತು. ಅದರಲ್ಲಿ ಒಬ್ಬನು ಮತಾವಲಂಬಿಯಾದ ಅಂತಿಯೋಕ್ಯದ ನಿಕೋಲಾಯ. ಈ ನಿಕೋಲಾಯ ಅನ್ಯ ಮತಸ್ಥನಾಗಿದ್ದನು. ಆದರೂ ಅವನನ್ನ ಯಾಕೆ ಆರಿಸಿಕೊಳ್ಳಲಾಯಿತು ಎನ್ನುವುದಕ್ಕೆ ಉತ್ತಮ ಉದಾಹರಣೆ ಅಥವಾ ಉತ್ತರ ಅಪೋಸ್ತಲರ ಕೃತ್ಯಗಳು ಹದಿನೈದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಸಹೋದರರೇ, ನಾನು ಹೇಳುವುದನ್ನು ಕೇಳಿರಿ. ದೇವರು ಮೊದಲಲ್ಲಿ ಅನ್ಯ ಜನರನ್ನು ಕಟಾಕ್ಷಿಸಿ ನೋಡಿ ತನ್ನ ಹೆಸರಿಗಾಗಿ ಅವರೊಳಗಿಂದ ಒಂದು ಪ್ರಜೆಯನ್ನು ಆರಿಸಿಕೊಂಡ ವಿಧವನ್ನು ಸಿಮೆಯೋನನು ವಿವರಿಸಿದ್ದಾನಷ್ಟೇ. ಅಂದ್ರೆ ಅನ್ಯ ಜನರನ್ನು ದೇವರು ಕಟಾಕ್ಷಿಸಿ ತನ್ನ ಹೆಸರಿಗಾಗಿ ಅವರೊಳಗಿಂದ ಒಬ್ಬನನ್ನು, ಒಬ್ಬ ಪ್ರಜೆಯನ್ನು ದೇವರು ಆರಿಸಿಕೊಂಡ್ರು ಅನ್ನೋದನ್ನ ಇಲ್ಲಿ ಈ ವಾಕ್ಯವು ನಮಗೆ ತಿಳಿಸಿಕೊಡ್ತಾ ಇದೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ಈ ನಿಕೋಲಾಯ ಎಂಬ ವ್ಯಕ್ತಿಯು ಆರಿಸಲ್ಪಟ್ಟನು ಲೌಕಿಕ ಕಾರ್ಯಗಳ ಸಹಾಯಕ್ಕಾಗಿ. ಮತಾವಲಂಬಿ ಅಂದರೆ ಅನ್ಯ ಮತಸ್ಥನಾದ ನಿಕೋಲಾಯನು ಕ್ರೈಸ್ತತ್ವವನ್ನು ಅಂಗೀಕರಿಸಿದನು. ಈ ನಿಕೋಲಾಯ ಎಂಬ ವ್ಯಕ್ತಿಯು ಲೌಕಿಕ ಕಾರ್ಯಗಳನ್ನು ನಡೆಸುವುದಕ್ಕಾಗಿ, ಸಹಾಯಕನಾಗಿರುವುದಕ್ಕಾಗಿ ಈತನನ್ನು ನೇಮಿಸಿಕೊಳ್ಳಲಾಗಿತ್ತು. ಆದರೆ ಇವನು ಯೇಸುವಿನ ಶಿಷ್ಯರ ಅಪ್ಪಣೆಯನ್ನು ಪಡೆಯದೆ ದೇವರ ವಾಕ್ಯಗಳನ್ನು ತನ್ನ ದುರುದ್ದೇಶದಿಂದ ಜನರಿಗೆ ಸಾರಲು ಪ್ರಾರಂಭಿಸಿದನು. ಅಂದರೆ ದುರ್ಬೋಧನೆಗಳನ್ನು ಮಾಡಲು ಪ್ರಾರಂಭಿಸಿದನು. ಇದರಿಂದ ಅನೇಕರ ಮನಸ್ಸುಗಳು ಕಳವಳ ಉಂಟಾಯಿತು ಮತ್ತು ಅನೇಕರಿಗೆ ಅಸಮಾಧಾನ ಉಂಟಾಯಿತು. ಹೇಗೆ ಹಳೆಯ ಒಡಂಬಡಿಕೆಯಲ್ಲಿ ಸುಳ್ಳು ಪ್ರವಾದಿಗಳು ಇದ್ದರೋ ಹಾಗೆಯೇ ಇಲ್ಲಿ ಸುಳ್ಳು ಬೋಧಕರ ಅಂದ್ರೆ ಸುಳ್ಳು ಬೋಧಕರು ಇಲ್ಲಿ ಈ ರೀತಿಯಾಗಿ ಹುಟ್ಟುಕೊಂಡ್ರು. ಹೇಗೆ ಹಳೆಯ ಒಡಂಬಡಿಕೆಯಲ್ಲಿ ದೇವರು ಸುಳ್ಳು ಪ್ರವಾದಿಗಳನ್ನು ಜನರ ಬಳಿಗೆ ಕಳುಹಿಸಿಕೊಡಲಿಲ್ಲವೋ ಹಾಗೆಯೇ ಇಲ್ಲಿ ಸಹ ಈ ಸುಳ್ಳು ಬೋಧಕರನ್ನು ದೇವರು ಜನರ ಬಳಿಗೆ ಕಳುಹಿಸಿಕೊಡಲಿಲ್ಲ. ಬದಲಾಗಿ ಅವರ ಹೃದಯದಲ್ಲಿದ್ದಂಥ ದುರುದ್ದೇಶಗಳನ್ನು ನೆರವೇರಿಸಿಕೊಳ್ಳೋದಕ್ಕೋಸ್ಕರ ಇವರು ಬೋಧಕರಾಗಿ ಜನರೆದುರಿಗೆ ಕಾಣಿಸಿಕೊಳ್ಳುವುದಕ್ಕೆ ಕುರಿವೇಷ ಹಾಕಿಕೊಂಡಿರುವಂತಹ ಈ ತೋಳಗಳು ಸಿದ್ಧವಾದವು. ದುರುದ್ದೇಶಗಳನ್ನು ಮಾಡುತ್ತಾ ಕರ್ತನ ಹೆಸರಿಗೆ ಅವಮಾನವನ್ನು ಮಾಡಲು ಇವರು ಸಿದ್ಧರಾದರು. ತಮ್ಮ ಹೊಟ್ಟೆಗಳನ್ನು ತುಂಬಿಸಿಕೊಳ್ಳುವುದಕ್ಕೆ ಇವರು ದುರ್ಬೋಧನೆಗಳನ್ನು ಮಾಡಲು ಪ್ರಾರಂಭಿಸಿದರು. ಇದಕ್ಕೆ ಆಧಾರವಾಗಿ ಅಪೋಸ್ತಲರ ಕೃತ್ಯಗಳು ಹದಿನೈದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅದಾಗಿ ನಮ್ಮೊಳಗಿಂದ ಹೋದ ಕೆಲವರು ನಮ್ಮಿಂದ ಏನೂ ಅಪ್ಪಣೆ ಹೊಂದದೆ, ನಮ್ಮೊಳಗಿಂದ ಹೋದ ಕೆಲವರು ನಮ್ಮಿಂದ ಏನೂ ಅಪ್ಪಣೆ ಹೊಂದದೆ ತಮ್ಮ ಮಾತುಗಳಿಂದ ನಿಮ್ಮಲ್ಲಿ ಅಸಮಾಧಾನವನ್ನು ಹುಟ್ಟಿಸಿ ನಿಮ್ಮ ಮನಸ್ಸುಗಳನ್ನು ಕಳವಳಗೊಳಿಸಿದ್ದಾರೆ.
ಕರ್ತನಲ್ಲಿ ಪ್ರಿಯರೇ, ಇವರು ಏನು ಲೌಕಿಕ ವಿಷಯಗಳಿಗಾಗಿ ಸೇವೆ ಮಾಡಲು ಆಯ್ಕೆಯಾಗಿದ್ದರೋ ಇವರು ಸ್ವಲ್ಪ ದಿನಗಳ ಕಾಲ ಅಲ್ಲೇ ಇದ್ದು ಕರ್ತನ ಶಿಷ್ಯರು ಮಾಡುವಂತ ಎಲ್ಲಾ ಬೋಧನೆಗಳನ್ನು ಕೇಳಿಸಿಕೊಂಡವರಾಗಿ ಅನಂತರದ ದಿನಗಳಲ್ಲಿ ಅದನ್ನು ಅವರ ಸ್ವಾರ್ಥಕ್ಕಾಗಿ ಉಪಯೋಗಿಸ್ತಾ ಬಂದರು. ಅವರದೇ ಆದಂತಹ ದಾರಿಯಲ್ಲಿ ಕರ್ತನ ವಾಕ್ಯಗಳನ್ನ ಸಾರ್ತಾ ಬಂದರು. ಅದು ಕರ್ತನ ಚಿತ್ತಕ್ಕೆ ಸಂಪೂರ್ಣವಾಗಿ ವಿರುದ್ಧವಾದದ್ದು. ಹೀಗೆ ಒಬ್ಬ ಅನ್ಯ ಮತಸ್ಥನು ಕ್ರಿಸ್ತನನ್ನು ಅಂಗೀಕರಿಸಿ ಕ್ರಿಸ್ತನನ್ನು ಅಂಗೀಕರಿಸಿ ಮತಾವಲಂಬಿಯಾಗಿ ಮುಂದೆ ಕರ್ತನ ಅಪ್ಪಣೆ ಇಲ್ಲದೆ ದುರ್ಬೋಧನೆಗಳನ್ನು ಮಾಡಲು ಪ್ರಾರಂಭಿಸಿದನು. ಈತನ ಬೋಧನೆಗಳಿಗೆ ಒಳಗಾದವರು ಈತನಂತೆಯೇ ಆದರು. ಹೀಗೆ ಸುಳ್ಳು ಬೋಧಕರ ಉಗಮ ಆಯಿತು. ಕರ್ತನಲ್ಲಿ ಪ್ರಿಯರೇ, ಈಗ ಈ ನಿಕೋಲಾಯರು ಯಾರು, ಅವರು ಹೇಗೆ ಉಟ್ಕೊಂಡ್ರು ಅಂತ ನಾವು ನೋಡಿದ್ವಿ. ಮುಂದಿನ ದಿನ ಅಂದ್ರೆ ನಾಳಿನ ಸಂಚಿಕೆಯಲ್ಲಿ ಈ ನಿಕೋಲಾಯತರ ಬೋಧನೆಗಳು ಅಂದ್ರೆ ದುರ್ಬೋಧನೆಗಳು ಏನು, ದೇವರಿಗೆ ವಿರುದ್ಧವಾದ ಇವರ ಕೃತ್ಯಗಳು ಏನು ಅನ್ನೋದನ್ನ ನಾಳೆ ತಿಳ್ಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಪ್ರತಿದಿನವೂ ನಮಗೆ ಒಂದೊಂದು ವಾಕ್ಯಗಳ ಮೂಲಕ ನಮ್ಮನ್ನು ಎಚ್ಚರಿಸ್ತಾ ಇದ್ದೀರಿ ಸ್ವಾಮಿ. ಅಪ್ಪ, ವಾಕ್ಯಗಳನ್ನು ತಿಳಿದುಕೊಳ್ಳುವುದು ಮಾತ್ರವಲ್ಲದೆ ಅದರಂತೆ ನಾವು ನಮ್ಮನ್ನು ನಾವು ಎಚ್ಚರಿಸಿಕೊಂಡು ನಡೆಯಲು ನಮಗೆ ಬೇಕಾದಂತಹ ಜ್ಞಾನ, ಬುದ್ಧಿ, ವಿವೇಕಗಳನ್ನು ದಯಪಾಲಿಸಿಕೊಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಯಾವುದೇ ಕಾರಣಕ್ಕೂ ನಾವು ನಿನ್ನಿಂದ ಅಗಲದಂತೆ ಸದಾ ನಿನ್ನ ರೆಕ್ಕೆಯ ಮರಿಯಲ್ಲಿ ಇರಲು ನಮಗೆ ಸಹಾಯ ಮಾಡು. ಈ ಲೋಕದಲ್ಲಿರುವ ಬೋಧಕರನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡು ಯಾರು ನಿಜವಾಗಿಯೂ ಕರ್ತನ ಸೇವೆಯಲ್ಲಿದ್ದಾರೆ, ಯಾರು ಸುಳ್ಳು ಬೋಧಕರಾಗಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಸ್ವಾಮಿ, ನಮ್ಮನ್ನು ನಾವು ನಿನ್ನ ಕರೆಯುವಿಕೆಗೆ ಸಿದ್ಧರಾಗುವಂತೆ ನಡೆದುಕೊಳ್ಳಲು ನಮಗೆ ಬೇಕಾದಂಥ ಜ್ಞಾನ, ಬುದ್ಧಿ, ವಿವೇಕಗಳನ್ನು ದಯಪಾಲಿಸಿಕೊಡು. ನಮ್ಮ ಸುತ್ತಲೂ ಸದಾ ನಿನ್ನ ದೂತರನ್ನು ಕಾವಲಿರಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.